ಎಸ್, ಬಾಯ್ ಫ್ರೆಂಡ್ ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀರಿ. ಬಾಯ್ ಫ್ರೆಂಡ್ ಇಲ್ಲ ಅಂತಾರೆ ನಮ್ಮ ಮನೇಲಿ, ಹೇಗೆ ಹೇಗೆ ಅಂತ. ತುಂಬ ಒಂದು ಪೇರು ಸಖತ್ತಾಗಿ ವರ್ಕೌಟ್ ಆಗ್ತಾ ಇತ್ತು ಬಿಗ್ ಬಾಸ್ ಮನೆ, ನಿಮ್ಮದು ಧರ್ಮ ಅವ್ರದ್ದು. ಏನಾಯಿತು ಮಿಡ್ಲಲ್ಲಿ ಇಬ್ಬರು ಕಿತ್ತಾಡ್ಕೊಂಡ್ರಿ ಒಂದು ಸಾರಿ, ನಾಮಿನೇಟ್ ವಿಷಯಕ್ಕೆ ಇಬ್ಬರು ಮಧ್ಯೆ ಕಿರಿಕಾಯಿತು. ಧರ್ಮ ಅವ್ರನ್ನೇನಾದ್ರು ಮಿಸ್ ಮಾಡ್ಕೋತಿದ್ದೀರಾ ಈಗ?
ಅಫ್ಕೋರ್ಸ್ ಹೌದು, ಮಿಸ್ ಮಾಡ್ಕೊಳ್ತೀನಿ. ಯಾಕೆಂದರೆ ದಿನ ಬೆಳಗ್ಗೆ ಎದ್ದು ಗುಡ್ ಮಾರ್ನಿಂಗ್ ಅಂತ ಎದ್ದಾಗಿಂದ ಗುಡ್ ನೈಟ್ ಅನ್ನೋವರೆಗೂ ಒಟ್ಟಿಗೆ ಮಾತಾಡ್ಕೊಂಡು ಇರ್ತಾ ಇದ್ವಿ. ಒಂದು ಟಾಸ್ಕ್ ಅಂತ ಬಂದಾಗಲೂ ಅವ್ರಿಗೆ ನಾನು ಆಲ್ the best ಹೇಳ್ತಿದ್ದೆ, ನನಗೆ ಅವರು ವಿಶ್ ಮಾಡ್ತಾಯಿದ್ರು. ಒಂದು ಊಟನೂ ಅಷ್ಟೇ, ಅವ್ರು ನನ್ನನ್ನು ಬಿಟ್ಟು ಮಾಡ್ತಿರ್ಲಿಲ್ಲ, ನಾನು ಅವ್ರನ್ನ ಬಿಟ್ಟು ಮಾಡ್ತಾಯಿರಲಿಲ್ಲ. ಈ ಒಂದು ಅವ್ ಅವರೊಬ್ಬರ ಜೊತೆನೇ ಅಲ್ಲ, ಅವರು ತ್ರಿವಿಕ್ರಮ್, ಭವ್ಯ, ಚೈತ್ರ ಇವರೊಟ್ಟಿಗೆ ಜಾಸ್ತಿ ಇರ್ತಾ ಇದ್ದೆ ನಾನು ಈ ಒಂದು ರೀಸೆಂಟ್ ಡೇಸ್ಗಳಲ್ಲಿ. ಈಗ ಆಚೆ ಬಂದಮೇಲೆ ಅವ್ರನ್ನ ಯಾರೂ ನೋಡೋಕ್ಕಿರಲಿ, ಮಾತಾಡ್ಸೋದಕ್ಕೂ ಆಗಲ್ಲ, ನೋಡೋದಕ್ಕೂ ಆಗಲ್ಲ. ಈಗ ಅವ್ರನ್ನ ಟಿ ವಿನಲ್ಲಿ ನೋಡ್ಬೇಕು, ಅವ್ರು ಏನು ಮಾಡ್ತಿದ್ದಾರೆ ಅಂತ ಅನ್ನೋದು. ನಾನು ಅಲ್ಲಿ ಇದ್ದಿದ್ರೆ ಚೆನ್ನಾಗಿರ್ತಾ ಇತ್ತು. ಎನಿವೇಸ್ ಅವ್ರಿಗೆ ನಾನು ವಿಶ್ ಮಾಡ್ತೀನಿ, ಇಲ್ಲೇ ನಿಂತ್ಕೊಂಡು ಪ್ರೇಯರ್ಸ್ ಅವ್ರ ಜೊತೆ ಇರುತ್ತೆ, ಒಳ್ಳೇದಾಗಬೇಕು ಅವ್ರಿಗೆ.
ಎಸ್, ಇನ್ನೊಂದು ವಿಷಯದ ಬಗ್ಗೆ ಮಾತಾಡಲೇಬೇಕು. ಯಾಕಂತಂದರೆ ಲಾಯರ್ ಜಗದೀಶ್ ಅವರು ಇರೋಷ್ಟು ದಿನ ತುಂಬ ಜನಕ್ಕೆ ಕಾಟ ಕೊಟ್ಟರು ಅನ್ನೋ ಒಂದು ಒಂದು ಮಾತಿದೆ. anusha ಅವರಿಗೆ ಲಾಯರ್ ಜಗದೀಶ್ ಎಷ್ಟು ಕಾಟ ಕೊಟ್ಟರು?
To be honest, Jaggi sir ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಒಳಗಡೆ ನಾ ಅವರಿದ್ದಷ್ಟು ದಿನವೂ ನನ್ನನ್ನು ತುಂಬ ಕೇರ್ ಮಾಡಿದ್ದಾರೆ ಜಗ್ಗಿ ಸರು. ಎಲ್ಲೂ ನನ್ನನ್ನು ಬಿಟ್ಕೊಟ್ಟಿಲ್ಲ. ಇನ್ಫ್ಯಾಕ್ಟ್ ನಾನು ಎಲ್ಲೋ ಒಂದು ಕಡೆ ತಪ್ಪು ಮಾತಾಡಿದೆ ಅಥವಾ ನಾನು ತುಂಬ ಕುಗ್ಗಿದೆ ಯಾವ್ದಾದ್ರು ಒಂದು ಮೂಮೆಂಟಲ್ಲಿ ಅಂತ ಬಂದಾಗ ಒಂದು ಧೈರ್ಯ ಹೇಳಿದ್ದಾರೆ. ನಾನೇನಾದ್ರು ಒಂದು ಕೆಲವೊಮ್ಮೆ ಜಗಳ ಆಡ್ಬೇಕಾದ್ರೆ ಮಾತು ನಿಯಂತ್ರಣ ತಪ್ಪಿತು ಅಂತಂದಾಗ, Anusha, you have your own standards, ಹೊರಗಡೆ ನಿನಗೆ ಆದ ಒಂದು ಮರ್ಯಾದೆ ಇದೆ ಅಮ್ಮ, ಅದನ್ನು ಕಾಪಾಡ್ಕೋಬೇಕು, ಭಾಷೆ ಹಿಡಿತದಲ್ಲಿರಲಿ, ಯಾವುದೇ ಕಾರಣಕ್ಕೂ ಆ ಕಡೆ ಈ ಕಡೆ ಹೋಗಬಾರ್ದು ಅಂತ ಬುದ್ಧಿ ಹೇಳಿರೋದಿದೆ. ಅದನ್ನು ನಾನು ತಿಳ್ ತಿದ್ಕೊಂಡಿದ್ದೀನಿ. ಹೌದಲ್ಲ, because ಆಚೆ ಜನ ನೋಡ್ತಾ ಇರ್ತಾರೆ, ಆ ಒಂದು ಕಾನ್ಷಿಯಸ್ ನಮಗಿರಬೇಕು. ಕೋಪ ಬಂದಾಗ ನಿಯಂತ್ರಣ ತಪ್ಪುತ್ತೆ ಸಮ್ಟೈಮ್ಸ್, ಅದು ಯಾರೇ ಆಗಲಿ ಅದು ಸಹಜ. ಅದು ಆ ಒಂದು ಮೂಮೆಂಟ್ನ ನಾನು ಕಂಟ್ರೋಲ್ ಮಾಡೋಕ್ಕೆ ಕಲ್ತಿದ್ದೆ ಜಗದೀಶ್ ಅವ್ರು ಹೇಳಿದ್ಮೇಲೆ. ಅಂದರೆ ಅಷ್ಟೊಂದು ಆರೋಗೆಂಟ್ ಏನಲ್ಲ ನಾನು, ನಾನು ನೋಡಿದ್ರೆ ಗೊತ್ತಾಗುತ್ತೆ ಪಾಪ ನಾನು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.